ತಲೆ ಕೊಡವ ತಳೆದಿರಲು ಕೈ ಕತ್ತಿ ಪಿಡಿದಿರಲು ಬಳುಕು ಹಗ್ಗದ ಮೇಲೆ ತಾನಡಿಯ ನಿಡುತ್ತ ಕೆಲ ಬಲಕೆ ಬೀಳದೆ ಮುನ್ನಡೆವ ಡೊಂಬನುಪಾಯ ಕಲೆಯೇ ಜೀವನಯೋಗ ಮಂಕುತಿಮ್ಮ. ಇದನ್ನ ನಾವೆಲ್ಲ ಡೊಂಬ್ರಾಟದಲ್ಲಿ ನೋಡಿರ್ಬೋದು. ಅಲ್ಲಿ ಏನ್ ಮಾಡ್ತಾನೆ ಡೊಂಬ್ರಾಟದಲ್ಲಿ, ಆ ಕಡೆಯಿಂದ ಈ ಕಡೆ ಹಗ್ಗ ತುಂಬಾ ಟೈಟಾಗಿ ಕಟ್ಟಿರ್ತಾನೆ, ಕೈಯಲ್ಲಿ ಒಂದು ಕತ್ತಿನೂ ಹಿಡಿದಿರ್ತಾನೆ, ತಲೆ ಮೇಲೆ ಒಂದು ಕೊಡದಲ್ಲಿ ನೀರು ಇಟ್ಕೊಂಡಿರ್ತಾನೆ. ಅವನು ಅಷ್ಟೇ ಚೆನ್ನಾಗಿ ಆ ಹಗ್ಗ ಬೇರೆ ಬಳಕ್ತಾ ಇರುತ್ತೆ. ಆ ಹಗ್ಗದ ಮೇಲೆ ಅವನು ಕೊಡಾನು ಬ್ಯಾಲೆನ್ಸ್ ಮಾಡ್ತಾನೆ, ಕತ್ತಿನೂ ಇಟ್ಕೊಂಡಿರ್ತಾನೆ, ಬೀಳ್ದಂಗೆ ಹೆಂಗ್ ನಡ್ಕೊಂಡು ಹೋಗ್ತಾನೆ ಅಂದ್ರೆ ಅದು ಕುಶಲತೆ ಅಂತಾರೆ DVG ಅವರು. ಆ ಥರ ನಮ್ಗೆ ಎಷ್ಟೇ ಜವಾಬ್ದಾರಿ ಇದ್ರೂ ನಾವು ಬ್ಯಾಲೆನ್ಸ್ ಮಾಡಬೇಕು. ಕಷ್ಟ ಬಂದಾಗ ಸುಖ ಬಂದಾಗ ನಾವು ಕುಗ್ಗದಿರ ಆ ಡೊಂಬನುಪಾಯನ ನಾವು ಕಲ್ತ್ಕೊಂಡ್ರೆ ಆ ಕುಶಲತೆ ನಮ್ಮ ಜೀವನನ ನಡೆಸೋದಕ್ಕೆ ಸಹಾಯ ಆಗತ್ತೆ. ಆತ್ಮ ವಿಸ್ತರಣಾಭ್ಯಾಸ ಅನ್ನೋದಕ್ಕೂ ನಮ್ಗೆ ಅನುಕೂಲ ಆಗತ್ತೆ ಅಂತ ಈ ಡೊಂಬರಾಟದಲ್ಲಿ ಇಷ್ಟು ಬ್ಯೂಟಿಫುಲ್ ಆಗಿ DVG ಅವ್ರು ಹೇಳಿದ್ದಾರೆ.